ಸಾಮೂಹಿಕ ನಾಯಕತ್ವದಲ್ಲಿ ಮಾದಿಗರ ಚಿಂತನ ಮಂಥನ ಸಭೆ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಅಖಂಡ ಧಾರವಾಡ, ಗದಗ, ಹಾವೇರಿ ಜಿಲ್ಲೆಗಳಲ್ಲಿ ಮಾದಿಗರ ಮತದಾರರು ಒಟ್ಟು ನಾಲ್ಕು ಲಕ್ಷ ಇದ್ದಾರೆ. ಆದರೆ ನಮ್ಮ ಸಮಾಜಕ್ಕೆ ರಾಜಕೀಯವಾಗಿ ಅನ್ಯಾಯವಾಗಿದೆ. ಆದ ಕಾರಣ ಇಂದು ಸಾಮೂಹಿಕ ನಾಯಕತ್ವದಲ್ಲಿ ಚಿಂತನ ಮಂಥನ ಸಭೆಯಲ್ಲಿ ಚರ್ಚಿಸಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಮಾದಿಗರ ಸಮಾಜಕ್ಕೆ ಅನ್ಯಾಯ ಮಾಡುತ್ತಿವೆ ಎಂದು ಡಿಎಸ್ ಮಾಳ್ಗಿರವರು ಆರೋಪಿಸಿದರು. ವೀರಭದ್ರಪ್ಪ ಹಾಲ್ಹರ್ವಿರವರು ಮಾತನಾಡಿ, ನಮ್ಮ ದೇಶದಲ್ಲಿ ಮಾದಿಗರ ಜನಶಕ್ತಿ ಸಮಾವೇಶವನ್ನ ಹಮ್ಮಿಕೊಳ್ಳಲಾಗುವುದು ಎಂದು ಹೇಳಿದರು. ಈ ಮಾದಿಗರ ಚಿಂತನ ಮಂಥನ ಸಭೆಯ ಅಧ್ಯಕ್ಷತೆಯನ್ನ ವೆಂಕಟೇಶ್ ಸಾಲ್ಬಾಲ್ ರವರು ವಹಿಸಿದ್ರು. ಈ ಸಂದರ್ಭದಲ್ಲಿ ಅಶೋಕ್ ದೊಡಮನಿ, ಅರ್ಜುನ್ ಪತ್ರೆನ್ನವರ್, ಶಂಕರ್ ದೊಡಮನಿ, ಸಂಗಮೇಶ್ ಮಾದರ್, ಗದಗೆಪ್ಪ ಮಾದರ್, ನಾರಾಯಣ್ ನಾರ್ಕನ್ನವರ್, ಕುಮಾರ್ ಮಾದರ್ ಇನ್ನಿತರರು ಉಪಸ್ಥಿತರಿದ್ದರು.
ಬಂಧುಗಳೇ, ಟಿವಿ ಮಾಧ್ಯಮದ ಬಂಧುಗಳೇ, ಅಖಂಡ ಧಾರವಾಡ ಜಿಲ್ಲೆಯ ಮಾದಿಗ ಸಮಾಜದ ಸಂಘಟನೆಗೋಸ್ಕರ ಇಂದು ವೆಂಕಟೇಶ್ ಸಗವಾಲ್ರವರ ಫಾರ್ಮ್ ಹೌಸ್ನಲ್ಲಿ ಚಿಂತನ ಮಂಥನ ಸಭೆಯನ್ನು ಏರ್ಪಡಿಸಿದ್ದೇವೆ. ಇದರ ಅರ್ಥ, ಅಖಂಡ ಧಾರವಾಡ ಜಿಲ್ಲೆಯಲ್ಲಿ ಮಾದಿಗ ಸಮಾಜದವರು ಬಹುದೊಡ್ಡ ಸಮಾಜವಿದ್ದು, ಈ lokasabha ಕ್ಷೇತ್ರದ ವ್ಯಾಪ್ತಿಯಲ್ಲಿ ಎರಡು ಲಕ್ಷ ಮತದಾರರಿದ್ದು, ಪ್ರತಿ ವಿಧಾನಸಭೆಯಲ್ಲಿ ಕನಿಷ್ಠ ಹದಿನೈದು ಸಾವಿರದಿಂದ ಮೂವತ್ತೈದು ಸಾವಿರ ಮತದಾರರನ್ನು ಹೊಂದಿರುವಂಥ ಬಹುದೊಡ್ಡ ಸಮಾಜಕ್ಕೆ ಬಹುದೊಡ್ಡ ರಾಜಕೀಯವಾಗಿ ಅನ್ಯಾಯವಾಗಿದೆ. ಈ ಅನ್ಯಾಯವನ್ನು ಸರಿಪಡಿಸೋಕ್ಕೋಸ್ಕರ ನಾವು ಅಖಂಡ ಧಾರವಾಡ ಜಿಲ್ಲೆಯಲ್ಲಿ ಮಾದಿಗರ ಒಂದು ಬೃಹತ್ ಸಮಾವೇಶವನ್ನು ಮಾಡುವುದರ ಜೊತೆಗೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಸರ್ವ ಸೌಲಭ್ಯಗಳನ್ನು ವಂಚಿತಗೊಂಡಂಥ ಸಮಾಜಕ್ಕೆ ನಾವು ಪುನರ್ಚೇತನ ಮಾಡಬೇಕಂತ ಒಂದು ದೃಢ ಸಂಕಲ್ಪವನ್ನು ಮಾಡಿದ್ದೇವೆ. ಅಖಂಡ ಆದಿಜಾಂಬವ ಸಮಾಜದ ಆಶ್ರಯದಲ್ಲಿ ಈ ಮಾದಿಗ ಜನಾಂಗಕ್ಕೆ ಅಗಾಧವಾದ ಇತಿಹಾಸ ಇದೆ. ನಾವೆಲ್ಲ ಜಾಂಬವಂತ ಕುಲದವರು. ಮೊನ್ನೆ ಮೊನ್ನೆ ರಾಮನ ಜನ್ಮಭೂಮಿ ಏನೋ ಇಡೀ ಪ್ರಪಂಚದಲ್ಲಿ ವಿಜೃಂಭಣೆ ಮಾಡಿದಂಥ ಈ ಸಂದರ್ಭದಲ್ಲಿ ಶ್ರೀರಾಮನ ಪರಮ ಭಕ್ತರು ನಾವು, ಈ ಜಾಂಬವ ಕುಲ. ಶ್ರೀರಾಮನ ಧರ್ಮಪತ್ನಿಯನ್ನ ಸೀತಾಮಾತೆಯನ್ನ ರಾವಣ ದಕ್ಷಿಣ ದಿಕ್ಕಿಗೆ ಕರೆದುಕೊಂಡು ಹೋಗುವ ಸಂದರ್ಭದಲ್ಲಿ ಇಡೀ ಇಂಡಿಯಾದ ಮಾದಿಗರು ಮಾದಿಗರು ರಾಮ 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 ಅಂತಂದು ದಕ್ಷಿಣ ದಿಕ್ಕಿನಾಗ ಬಂದು ನಿಲ್ತಾರ. ಯಾವುದೇ ಗ್ರಾಮದಲ್ಲಿ ನೋಡ್ರಿ ನೀವು, ಮಾದಿಗರ ಓಣಿ, ಹರಿಜನರ ಓಣಿ, ಜಾಂಬವರ ಓಣಿ ದಕ್ಷಿಣ ದಿಕ್ಕಿನಲ್ಲಿ ಅದಾವು.
ಆಂಜನೇಯ, ಆಂಜನೇಯನ ತಾಯಿ ಮತಂಗ ಮಹರ್ಷಿಗಳ ಆಶೀರ್ವಾದದಿಂದ ಆಂಜನೇಯ ಹುಟ್ಟುತ್ತಾನೆ. ಅದು ಇತಿಹಾಸ ಇದೆ, ಇತಿಹಾಸ ಇದೆ. ಮತಂಗ ಮಹರ್ಷಿಗಳ ಆಶೀರ್ವಾದದಿಂದ ಜಾಂಬವ ಜಾಂಬ ಜಾಂಬವಂತನ ಆಶೀರ್ವಾದದಿಂದ, ಮತಂಗ ಮಹರ್ಷಿಗಳ ಆಶೀರ್ವಾದದಿಂದ ಆಂಜನೇಯ ಜನಿಸ್ತಾ ಇದ್ದಾರೆ. ಈ ಅಖಂಡವಾದಂಥ ಪೌರಾಣಿಕದ ಹಿನ್ನೆಲೆ ಇದೆ. ಶ್ರೀರಾಮನ ಗುರುಗಳಾದಂಥ ವಶಿಷ್ಠರು ಬ್ರಾಹ್ಮಣ ಕುಲದವರು. ಆ ವಶಿಷ್ಠರ ರಾಮನಿಗೆ ವಶಿಷ್ಠರು ಗುರುಗಳು. ವಶಿಷ್ಠರ ಧರ್ಮಪತ್ನಿ ಜಾಂಬವಂತನ ಮಗಳು ಅರುಂಧತಿ ಅರುಂಧತಿ ಇದೆ. ಶ್ರೀಕೃಷ್ಣ ಪರಮಾತ್ಮನಿಗೆ ಹಲವಾರು ಹೆಂಡಂದಿರು, ಅದರಲ್ಲಿಯೂ ಸಹ ಜಾಂಬವಂತನ ಮಗಳು ಜಾಂಬವತಿಯನ್ನು ದಾರಿಗೆರೆದಿದ್ದೀವಿ. ಇದು ಅಖಂಡವಾದಂಥ ಇತಿಹಾಸವನ್ನು ಹೊಂದಿದಂಥ ಕುಲ ಇದು. ಈ ಕುಲದಲ್ಲಿ ಹುಟ್ಟಿ ನಾವು ಎಷ್ಟೋ ಜನ್ಮದ ಪುಣ್ಯ ಮಾಡಿರ್ಬೇಕು ನಾವು. ಈ ಭೂಮಿಗೆ ಹೆಪ್ಪು ಕೊಟ್ಟಂಥ ಈ ಜಾಂಬವ ಜನ. ಆದರೆ ಕಾಲಾಂತರವಾಗಿ ನಮ್ಮನ್ನು ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಬಹುದೊಡ್ಡ ಅನ್ಯಾಯವಾಗಿದೆ. ಈ ಅನ್ಯಾಯಕ್ಕೆ ನಮ್ಮದು ಸಹ ಪಾಲುದಾರಿದೆ. ನಾವು ಹಲವಾರು ಸಂಘ ಸಂಸ್ಥೆಗಳನ್ನು ಕಟ್ಟಿಕೊಂಡು, ಅನೇಕ ಗುಂಪುಗಳನ್ನು ಕಟ್ಟಿಕೊಂಡು ನಾವು ವ್ಯವಸ್ಥಿತವಾಗಿ ಸಂಘಟನೆ ಆಗಿಲ್ಲ. ನಮ್ಮ ಸಂಘಟನೆಯ ವಿಫಲತೆಯೂ ಸಹ ಇವತ್ತು ಕಾರಣ ಆಗಿದೆ. ಈ ಚಿಂತನ ಮಂಥನದಲ್ಲಿ ನಾವೊಂದು ದೃಢ ನಿರ್ಧಾರವನ್ನು ತೆಗೆದುಕೊಂಡು ಒಂದೇ ಸಮುದಾಯಕ್ಕೆ ಒಂದೇ ಸಂಘ ಇರಬೇಕು, ಒಂದೇ ಸಂಘದಲ್ಲಿ ಒಬ್ಬರೇ ಸ್ವಾಮೀಜಿಯವರು ಇರಬೇಕು, ಇವರ ನಿಟ್ಟಿನಲ್ಲಿ ಸಮಾಜ ಎಲ್ಲ ರಂಗದಲ್ಲಿ ಅಭಿವೃದ್ಧಿ ಆಗಬೇಕಂತ ಒಂದು ಚಿಂತನ ಮಂಥನವನ್ನು ಇವತ್ತೆಲ್ಲ ಮಾಡ್ತಾ ಇದ್ದೀವಿ. ಮುಂದಿನ ಪೀಳಿಗೆ ನಾವು ಸಂಘಟನೆ ಆಗದೆ ಹೋದರೆ ಮುಂದಿನ ಪೀಳಿಗೆಗೆ ಭಾಳ ಬಹುದೊಡ್ಡ ಅನ್ಯಾಯವಾಗಿದೆ. ಹನ್ನೆರಡನೇ ಶತಮಾನದಲ್ಲಿ ವಿಶ್ವಗುರು ಬಸವಣ್ಣನವರು ಈ ಜನಾಂಗವನ್ನು ಮುಟ್ಟಿ ಕಕ್ಕಯ್ಯನ ಮನೆಯ ದಾಸಿಯ ಮಗಳು, ಚೆನ್ನಯ್ಯನ ಮನೆಯ ದಾಸಿಯ ಮಗ, ಇವರಿಬ್ಬರು ಹೊಲದಲ್ಲಿ ಬೆರಣಿಗೆ ಹೋಗಿ ಸಂಗಮ ಮಾಡಿದರು. ಅವರಿಬ್ಬರಿಗೆ ಹುಟ್ಟಿದ ಮಗ ನಾನು, ಕೂಡಲ ಸಂಗಮನಾಥನೇ ಸಾಕ್ಷಿ ಅಂತಾನ ಬಸವಣ್ಣ. ಐದು ನೂರು ವರ್ಷದಿಂದ ಭಕ್ತ ಕನಕದಾಸರು ಕುಲವಿಲ್ಲದ ಕುರಬ ದಾಸ ನಾನು, ಕುಲವಿಲ್ಲದ ಕುರಬ ದಾಸ ನಾನು, ಮಾದಿಗರ ಮನೆಯ ದಾಸನ ಮಗ ನಾನು, ಆದಿಕೇಶವನೇ ಸಾಕ್ಷಿ ಅಂತಾನ. ಅನೇಕ ದಾರ್ಶನಿಕರು ಈ ಸಮಾಜವನ್ನು ಮುಟ್ಟಿದ್ದಾರೆ, ಈ ಸಮಾಜಕ್ಕೆ ಒಂದು ಆಶೀರ್ವಾದ ಮಾಡಿದ್ದಾರೆ. ಆದರೆ ನಮಗೆ ಭಾಳ ದೊಡ್ಡ ಅನ್ಯಾಯ ಆಗಿದೆ, ರಾಜಕೀಯವಾಗಿ ಭಾಳ ದೊಡ್ಡ ಅನ್ಯಾಯವಾಗಿದೆ. ಬಹುದೊಡ್ಡ ಸಮಾಜ ಇದ್ರೂ ಸಹ ಬಹುದೊಡ್ಡ ಅನ್ಯಾಯವಾಗಿದೆ. ಈ ಅನ್ಯಾಯವನ್ನು ಸರಿಪಡಿಸಲು ನಾವೆಲ್ಲ ಸಂಘಟನೆಯನ್ನು ಮಾಡ್ತಾ ಇದ್ದೀವಿ. ವಿದ್ಯಾವಂತರದ ಒಂದು ಗುಂಪನ್ನು ಕಟ್ತಾ ಇದ್ದೀವಿ, ಪದವೀಧರರ ಒಂದು ಗುಂಪನ್ನು ಕಟ್ತಾ ಇದ್ದೀವಿ, ವಕೀಲರದ ಒಂದು ಗುಂಪನ್ನು ಕಟ್ತಾ ಇದ್ದೀವಿ. ಯುವಕರು, ಮಹಿಳೆಯರು, ಎಲ್ಲ ವಿವಿಧ ಅಂಗಾಂಗಗಳ ವಿವಿಧ ವಿವಿಧಗಳ ಸಮಿತಿಗಳನ್ನು ರಚನೆ ಮಾಡಿ ಒಟ್ಟಾರೆ ಈ ಜ ಈ ಸಮಾಜವನ್ನು ಜಾಗೃತಿ ಮಾಡಬೇಕು, ಈ ಸಮಾಜಕ್ಕಾದ ಅನ್ಯಾಯವನ್ನು ಸರಿಪಡಿಸ್ಬೇಕಂತ ದೃಢ ನಿರ್ವ ನಿರ್ಧಾರವನ್ನು ಮಾಡಿದ್ದೀವಿ. ಈ ನಿಟ್ಟಿನಲ್ಲಿ ನಮ್ಮ ಮಾಜಿ ಶಾಸಕರು ವೀರಭದ್ರಪ್ಪ ಹಾಲರ್ವಿ ಅವರು ಮಾಜಿ ಸಚಿವರಾದಂಥ ಆಲ್ಕೋಡ್ ಹನುಮಂತಪ್ಪರವರು, ಅನೇಕ ಜನ ಇವತ್ತೆಲ್ಲ ಇದ್ದೀವಿ. ಇವರೆಲ್ಲರನ್ನ ಕಟ್ಟಿಕೊಂಡು ನಾವೆಲ್ಲ ಒಂದು ಸಂಘಟನೆ ಮಾಡಿ ಮುಂಬರುವ ದಿನಗಳಲ್ಲಿ ಒಂದು ಜಾಗೃತಿ ಸಭೆ ಸಭೆಯನ್ನು ಮಾಡುವವರು ಇದ್ದೇವೆ ಅಂತ ನಾನು ನಿಮ್ಮ ಮುಂದೆ ಹೇಳ್ತಾ ಹೇಳಕ್ ಬಯಸ್ತಾ ಇದ್ದೇನೆ.
ಮಾಧ್ಯಮದ ಬಂಧುಗಳೇ, ಮೊದಲನೇದಾಗಿ ಧಾರವಾಡ ನಗರ ಬಿಟ್ಟು ಈ ನಿಗದಿ ಗ್ರಾಮಕ್ಕೆ ಇಷ್ಟು ದೂರ ತಾವು ಭಾನುವಾರದ ತಮ್ಮ ಸಮಯವನ್ನು ತ್ಯಾಗ ಮಾಡಿ ಇವತ್ತೊಂದು ದಿವಸ ನಿಮಗೆ ಅಲ್ಪ ಸ್ವಲ್ಪ ಸಮಯ ಸಿಕ್ಕಿರ್ತದೆ, ಅದನ್ನು ನಮಗೋಸ್ಕರ ವಿನಿಯೋಗ ಮಾಡಿ ಇಲ್ಲಿ ಬಂದಿದ್ದಕ್ಕಾಗಿ ಸಮಾಜದ ಪರವಾಗಿ, ಈ ವೇದಿಕೆ ಪರವಾಗಿ ಮಾಧ್ಯಮದ ಬಂಧುಗಳಿಗೆ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಹಿರಿಯರಾದಂಥ ಮಾಳ್ಗೆ ಅವರು ಹೇಳ್ದಂಗೆ ಗುರು ಪರಂಪರೆ ಮತ್ತು ಪುರಾತನ ಸಂಸ್ಕೃತಿ, ಇತಿಹಾಸ, ಸಾಮಾಜಿಕ ಹಿನ್ನೆಲೆ ಉಳ್ಳಂಥ ಈ ಸಮಾಜ ಇವತ್ತು ಅಸಂಘಟಿತ ಆಗಿರೋದ್ರಿಂದ ಈ ಸಮಾಜದ ಹೆಸರ ಮೇಲೆ ವಿವಿಧ ಸಂಘಗಳು ಹುಟ್ಟಿ ಛಿದ್ರ ಆಗಿರೋದ್ರಿಂದ ಉದ್ದೇಶಿತ ಗುರಿ ಇವತ್ತಿಗೂ ಸಾಧನೆ ಮಾಡೋಕ್ಕಾಗಲಿಲ್ಲ. ಮೂಲದಲ್ಲಿ ಅವರು ಹೇಳ್ದಂಗೆ ಕೃತಯುಗ, ತ್ರೇತಾಯುಗ, ದ್ವಾಪರ ಮತ್ತು ಕಲಿಯುಗದಲ್ಲಿ ಕೂಡ ಈ ಸಮಾಜದ ಇತಿಹಾಸ, ರಾಮಾಯಣ ಮಹಾಭಾರತದಲ್ಲಿ ಕೂಡ ಈ ಮಾದಿಗ ಸಮಾಜದ ಇತಿಹಾಸ ಇದೆ, ಅದು ಸತ್ಯ. ಹಾಗಾಗಿ ಇವೆಲ್ಲ ವಿಫಲತೆಗಳನ್ನು ನೋಡಿ ಆದಮೇಲೆ ಹಿಂದೊಮ್ಮೆ ಕನಿಷ್ಠ ಇಪ್ಪತ್ತಾರು ಶಾಸಕ ಸ್ಥಾನವನ್ನು ಈ ಸಮಾಜ ಹೊಂದಿತ್ತು ಎನ್ ರಾಚಯ್ಯವರ ಒಂದು ಅವಧಿನಲ್ಲಿ. ಆಗಿನ ಪ್ರಧಾನಮಂತ್ರಿ ನೆಹರು ಅವರು, ಇಂದಿರಾಜಿ ಅವರೇ ಈ ಸಮಾಜಕ್ಕೆ ನಾಯಕತ್ವವನ್ನು ಕೊಟ್ಟಿದ್ರು. ಅವರು ಕೂಡ್ತಿದ್ರು, ಇವರೆಲ್ಲ ಹಿರಿಯರೆಲ್ಲ ನಿಲ್ತಿದ್ರು ಅಂತ ಒಂದು ಸಂದರ್ಭ ಇತ್ತು. ರಾಜಕೀಯ ಕ್ಷಿತಿಜದಲ್ಲಿ ಈ ಸಮಾಜದ ಅಂತಾರಾಷ್ಟ್ರೀಯ ಮಟ್ಟದ ನಾಯಕರಾದಂಥ ಜಗಜೀವನ್ ರಾಮ್ ಅವರು ಈ ಸಮಾಜಕ್ಕೆ ಸೇರಿದವರು. ಅವರ ಸುದೀರ್ಘ ಅವಧಿಯಲ್ಲಿ ಎಲ್ಲಿಯೂ ಕೂಡ ಕಪ್ಪು ಚುಕ್ಕಿಯನ್ನು ಪಡೆಯಲಾರದೆ ರಾಜಕೀಯ ಕ್ಷಿತಿಜದಲ್ಲಿ ಒಂದು ಹೆಸರನ್ನ ಚೇಳೆಯಲ್ಲಿ ಬಿಟ್ಟು ಹೋಗಿದ್ದಾರೆ. ಮತ್ತು ಅವರು ತಂದಂಥ ಕಾರ್ಮಿಕ ಇಲಾಖೆ ಕಾಯ್ದೆ ಕಾನೂನುಗಳು, E S I, P F ಮತ್ತು ಪ್ರಾವಿಡೆಂಟ್ ಫಂಡ್, ಈ ಎಲ್ಲ ಯೋಜನೆಗಳು ಇವೆಲ್ಲ ನಾವು ಮೆಲ್ಕು ಹಾಕಬೇಕಾಗಿದೆ. ಅದಕ್ಕೆ ಇವತ್ತಿನ ಈ ಒಂದು ಪತ್ರಿಕಾಗೋಷ್ಠಿ ಉದ್ದೇಶ ಮತ್ತು ಚಿಂತನ ಮಂಥನ ಉದ್ದೇಶ ಏನಂದ್ರೆ, ಸಮಾಜವನ್ನ ಒಂದೇ ಹೆಸರಿನ ಮೇಲೆ, ಒಂದಕ್ಕೆ ಒಂದೇ ವೇದಿಕೆಯ ಮೇಲೆ, ಒಂದೇ ಸಂಘಟನೆ ಹೆಸರಿನ ಮೇಲೆ ಒಗ್ಗೂಡಿಸಿ ಮುಂದೆ ಬರ್ತಕ್ಕಂಥ ಭವಿಷ್ಯತ್ತಿನಲ್ಲಿ ಯುವ ಪೀಳಿಗೆಗೆ, ಯುವ ಜನಾಂಗಕ್ಕೆ ಒಂದು ಭವಿಷ್ಯವನ್ನ ಕಟ್ಟಿಕೊಡ್ಬೇಕನ್ನೋ ಒಂದು ಚಿಂತನೆಯಿಂದ ಇವತ್ತು ನಮ್ಮೆಲ್ಲ ಮಾಳಿಗೆಯವರ ಒಳಗೊಂಡಂತೆ ಎಲ್ಲ ಹಿರಿಯರು ಇವತ್ತು ಮಾತಾಡಿದ್ದೇವೆ. ಮುಂದೆ ಬರ್ತಕ್ಕಂಥ ಒಂದು ಎರಡು ತಿಂಗಳಲ್ಲಿ ಕಳೆದ ಡಿಸೆಂಬರ್ ಎರಡು ಸಾವಿರದ ಹದಿನಾರು ಹನ್ನೊಂದನೇ ತಾರೀಕಿಗೆ ಹುಬ್ಬಳ್ಳಿ ನೆಹರು ಮೈದಾನದಲ್ಲಿ ನಾವು ನಾಲ್ಕು ಲಕ್ಷಕ್ಕಿಂತ ಅಧಿಕ ಸಮಾವೇಶವನ್ನು ಏನು ಮಾಡಿದ್ವಿ, ಅದು ಇವತ್ತಿಗೂ ದಾಖಲೆ ಆಗಿದೆ. ತದನಂತರ ಈ ಬಂದಂಥ ರಾಜಕೀಯ ನಾಯಕರು, ಆಡಳಿತಾರೂಢ ಮತ್ತು ಮಂತ್ರಿಗಳು, ಸಮಾಜದವರು ಮಾಡಬೇಕಾಗಿತ್ತು, ಮಾಡಲಿಲ್ಲ. ಮತ್ತು ಒಂದು ಈ ಬೇಡಿಕೆ ಕೂಡ ಇನ್ನೂ ಚರ್ಚೆಯ ಹಂತದಲ್ಲಿದೆ, ಸುಪ್ರೀಂ ಕೋರ್ಟಿಗೆ ಹೋಗಿದೆ. ನಾಳೆ ಆರನೇ ತಾರೀಕಿಗೆ ಒಂದು ಮತ್ತೆ ಅದು ವಿಚಾರಣೆಗೆ ಬರೋ ಹಂತದಲ್ಲಿದೆ. ಇಪ್ಪತ್ತ್ಮೂರನೇ ತಾರೀಕಿಗೆ ಅದು ನಡೀತು, ಹದಿನೇಳನೇ ತಾರೀಕಿಗೆ ಇದ್ದದ್ದು ಮುಂದಕ್ಕೆ ಹೋಗಿದೆ. ಭಾರತ ಸರ್ಕಾರ ಮಾನ್ಯ ಪ್ರಧಾನಮಂತ್ರಿ ಮೋದಿಜಿಯವರು ಸಿಕಂದ್ರಾಬಾದ್ ಪೊಲೀಸ್ ಪರೇಡ್ ಮೈದಾನದಲ್ಲಿ ಏನು ಮಾತು ಕೊಟ್ಟು ಬಂದಿದ್ರು, ಇದಕ್ಕೆ ಈ ಸಾಮಾಜಿಕ ನ್ಯಾಯಕ್ಕೆ ನನ್ನ ಬೆಂಬಲ ಇದೆ ಅಂತ ಹೇಳಿ ಅವ್ರು ಕೊಟ್ಟ ಮಾತಿನಂತೆ ಅದು ಸುಪ್ರೀಂ ಕೋರ್ಟಿನಲ್ಲಿ ಅದು ಇರೋದ್ರಿಂದ ಏಳು ಜನ ಹತ್ತು ನ್ಯಾಯವಾದಿಗಳನ್ನಲ್ಲಿ ಅದಕ್ಕೆ ನೇಮಿಸಿ ಆ ಕಾರ್ಯ ನಡೀತಾ ಇದೆ. ನಮಗೊಂದು ಆಶಾಭಾವನೆ, ಶೀಘ್ರದಲ್ಲಿ ಚುನಾವಣೆ ಒಳಗಾಗಿ ಅದು ತೀರ್ಪು ಬರ್ಬೋದನ್ನೋ ಒಂದು ಆಶಾಭಾವನೆ ಇದೆ. ಮತ್ತು ನಮ್ಮ ಅಂತಾರಾಷ್ಟ್ರೀಯ ಮಟ್ಟದ ಈ ಮಾದಿಗ ಸಮುದಾಯದ ಏಕೈಕ ನಾಯಕ ಮಂದಕೃಷ್ಣ ಮಾದಿಗ, ನಾವೆಲ್ಲ ಒಪ್ಕೊಂಡಿದ್ದೀವಿ. ಯಾಕೆ ಒಪ್ಕೊಂಡಿದ್ದೀವಿ ಅಂದರೆ, ಸುದೀರ್ಘ ಮೂವತ್ತೈದು ವರ್ಷ ಈ ಬೇಡಿಕೆಯನ್ನು ಬಿಟ್ಟು ಯಾವುದೇ ಪ್ರಸ್ತಾವ ಅವ್ರ ಮುಂದಿಲ್ಲ. ಅವರು ಮನಸ್ಸು ಮಾಡಿದ್ರೆ ಕೇಂದ್ರದ ಮಂತ್ರಿ ಆಗ್ಬೋದಿತ್ತು, ಆಂಧ್ರ ಪ್ರದೇಶ ಅಖಂಡ ಆಂಧ್ರ ಪ್ರದೇಶದ ಮಂತ್ರಿ ಆಗ್ಬೋದಿತ್ತು, ತೆಲಂಗಾಣಕ್ಕೆ ಕೂಡ ಆ ಸಿ ಎಂ ಕ್ಯಾಂಡಿಡೇಟ್ ಅಂತ ಕೆ ಸಿ ಆರ್ ಅವರು ಹೇಳಿದ್ರು. ಅವ್ರಿಗೆ ಮುಂದೆ ನಿಮ್ಗೆ ಏನಾರು ಅವಕಾಶ ಬಂದ್ರೆ ಮಾದಿಗ ಸಮುದಾಯಕ್ಕೆ ಈ ತೆಲಂಗಾಣದ ಮುಖ್ಯಮಂತ್ರಿನೇ ಮಾಡೋಣ ಅಂತ ಹೇಳಿದ್ರು. ಅದು ಎಂಥ ಒಂದು ತ್ಯಾಗಮಯಿ ಹೋರಾಟ ಅಂದ್ರೆ ಅದು ಯಾವುದಕ್ಕೂ ಅವರು ಆಸೆ ಪಡ್ಲಾರ್ದನೆ ಒಂದೇ ಉದ್ದೇಶ, ಒಂದೇ ಉದ್ದೇಶ ಏನಂದ್ರೆ ಇದು ವರ್ಗೀಕರಣ ಜಾರಿ ಆಗ್ಬೇಕನ್ನೋ ಒಂದು ಏಕೈಕ ಉದ್ದೇಶ ಬಿಟ್ರೆ ಅವ್ರ ಮುಂದೆ ಯಾವುದೇ ಇರಲಿಲ್ಲ. ಅದಕ್ಕಾಗಿ ಅವ್ರನ್ನ ನಾವು ಅಂತಾರಾಷ್ಟ್ರೀಯ ಮಾದಿಗ ಸಮುದಾಯದ ನಾಯಕ ಅಂತ ನಾವು ಒಪ್ಕೊಂಡಿದ್ದೀವಿ. ಮೊನ್ನೆ ಕೂಡ ಸಿಕಂದ್ರಾಬಾದಲ್ಲಿ ಒಂದು ಹತ್ತು ಲಕ್ಷಕ್ಕಿಂತ ಅಧಿಕ ಜನ ಅಲ್ಲಿ ಸಮಾವೇಶಗೊಂಡಿತ್ತು. ಆ ಸಭೆಗೆ ನಾವು ಹೋಗಿದ್ವಿ. ಮೋದಿಜಿ ಅವ್ರನ್ನ ಕೂಡಿಸಿ ನಲವತ್ತೈದು ನಿಮಿಷ ಈ ಸಮಾಜದ ಸ್ಥಿತಿಗತಿಗಳನ್ನ ತೆಲಂಗಾಣ, ಆಂಧ್ರ, ತಮಿಳುನಾಡು ಮತ್ತು ಕರ್ನಾಟಕ ಒಳಗೊಂಡಂತೆ ಈ ಐದು ರಾಜ್ಯದ ಒಂದು ಪ್ರಸ್ತಾವನೆಯನ್ನ ಅವರು ಮುಂದಿಟ್ಟರು. ಇದು ತಾವು ವರ್ಗೀಕರಣಕ್ಕೆ ಒಪ್ಪಿಗೆ ಕೊಡೋದ್ರಿಂದ, ಇದನ್ನು ಜಾರಿ ಮಾಡೋದ್ರಿಂದ ಯಾರ ಹಕ್ಕನ್ನು ನಾವು ಕಸಿತಾ ಇಲ್ಲ. ಈಗಿರ್ತಕ್ಕಂಥ ಪ್ರತಿಶತ ಇಂದ ಹದಿನೈದಿತ್ತು, ಈಗ ಹದಿನೇಳು ಆಗಿದೆ. ಹದಿನೇಳು ಪ್ರತಿಶತನಲ್ಲಿ ಈ ಮಾದಿಗ ಉಪಜಾತಿಯನ್ನು ಒಳಗೊಂಡಂತೆ ಎಲ್ಲಾ ಜಾತಿಗೆ ಸಾಮಾಜಿಕ ಇದು ಒಳ ಮೀಸಲಾತಿ ನ್ಯಾಯ ಸಿಗಬೇಕು. ಅದರಂತೆ ಯಾರ್ಯಾರು ಶೋಷಿತ ಸಮಾಜ ಇದೆ ಅವ್ರಿಗೂ ಕೂಡ ಸಿಗ್ಬೇಕನ್ನೋದು ಸ್ಪಷ್ಟ ಒಂದು ಒಂದು ಹೋರಾಟದ ಉದ್ದೇಶ ಆಗಿದೆ. ಇದನ್ನ ಕೆಲವರು ಅಪಾರ್ಥ ಮಾಡಿಕೊಂಡು ರಾಜಕೀಕರಣಗೊಳಿಸಿ ಆಯಾ ಶೋಷಿತ ಸಮಾಜಕ್ಕೆ ತಪ್ಪು ತಿಳುವಳಿಕೆ ಕೊಟ್ಟಿದ್ದರಿಂದ, ಮುಂಚೂಣಿಯ ನಾಯಕರು ಈ ತಪ್ಪು ತಿಳುವಳಿಕೆ ಕೊಟ್ಟಿದ್ದರಿಂದ ಇದು ಗೊಂದಲಕ್ಕೀಡಾಗಿ ಇದು ನೆನೆಗುದಿಗೆ ಬಿದ್ದಿತ್ತು. ಈ ಮೋದಿಜಿಯವರ ನೇತೃತ್ವದಲ್ಲಿ ಇದನ್ನ ಕೈಗೆತ್ತಿಕೊಂಡಿದ್ದಾರೆ. ಹಾಗಾಗಿ ನಾವು ಮುಂದೆ ಬರ್ತಕ್ಕಂಥ ಈ lokasabha ಚುನಾವಣೆ ಅವಧಿ ಒಳಗಾಗಿ ನಮ್ಮೆಲ್ಲ ಅಖಂಡ ಧಾರವಾಡ ಜಿಲ್ಲೆ ಅಂದ್ರೆ ಗದಗು, ಹಾವೇರಿ, ಹುಬ್ಬಳ್ಳಿ, ಹುಬ್ಬಳ್ಳಿ ಕೇಂದ್ರ ಸ್ಥಾನ ಅಥವಾ ಧಾರವಾಡ ಕೇಂದ್ರ ಸ್ಥಾನ ಮಾಡಿ ಒಂದು ಬೃಹತ್ತಾದಂಥ ಲಕ್ಷೋಪಲಕ್ಷ ಸಮಾವೇಶ ಮಾಡ್ಬೇಕನ್ನೋದು ಒಂದು ಚಿಂತನೆ ಇವತ್ತಿನ ಈ ಒಂದು ಚಿಂತನ ಮಂಥನ ಸಭೆಯಲ್ಲಿದೆ. ಅದು ಬಿಟ್ರೆ ಅಲ್ಲಿಗೆ ಇದು ನಿಲ್ಲಲ್ಲ. ರಾಜಕೀಯ, ಶೈಕ್ಷಣಿಕ ಮತ್ತು ಸಾಮಾಜಿಕ ಮತ್ತು ಆರ್ಥಿಕ ಪ್ರಗತಿಯನ್ನ ಸಾಧಿಸುವಲ್ಲಿ ಇಷ್ಟು ವರ್ಷ ಸುದೀರ್ಘ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜಾರಿಗೆ ತಂದಂತ ಸಂವಿಧಾನದಲ್ಲಿ ನಮಗೇನು ಹಕ್ಕುಗಳನ್ನ ಜಾರಿ ಮಾಡಿದ್ರು, ಆ ಜಾರಿ ಮಾಡಿದಂಥ ಹಕ್ಕುಗಳನ್ನ ಸವಲತ್ತುಗಳನ್ನ ಪಡೆಯುವಲ್ಲಿ ಈ ಸಮುದಾಯ ಬಹಳಷ್ಟು ಹಿಂದೆ ಬಿದ್ದಿದೆ. ಅದಕ್ಕೆ ಇದು ಜಾಗೃತಿ ಮಾಡಲಿಕ್ಕೆ ತಾಲೂಕುವಾರು ಪ್ರಥಮದಲ್ಲಿ ಸಮಾವೇಶ ಮತ್ತು ಸಭೆಗಳನ್ನ ಮಾಡಿ, ಪ್ರಥಮದಲ್ಲಿ ಸಭೆಗಳನ್ನ ತಾಲೂಕುವಾರು ಸಭೆಗಳನ್ನ ಮಾಡೋದ್ರ ಜೊತೆಗೆ ಅಲ್ಲಿ ಒಂದು ಸಮಾವೇಶವನ್ನ ಮಾಡಿ ತದನಂತರ ಜಿಲ್ಲಾ ಸಮಾವೇಶವನ್ನ ಮಾಡ್ಬೇಕನ್ನೋ ಒಂದು ಚಿಂತನೆ ಇವತ್ತಿನ ಒಂದು ಚಿಂತನ ಮಂಥನ ಸಭೆಯಲ್ಲಿ ಮಾಡೋರಿದ್ದೀವಿ. ಹಾಗಾಗಿ ಈ ಒಂದು ಹೋರಾಟ, ಈ ಒಂದು ಚಳವಳಿ ಸ್ಪಷ್ಟ ಉದ್ದೇಶ ಏನಂದ್ರೆ ವಿವಿಧ ಸಂಘಟನೆಗಳನ್ನ ತ್ಯಜಿಸಿ ಏಕ ಉದ್ದೇಶಕ್ಕಾಗಿ ಮತ್ತು ಸಾಮಾಜಿಕ ಉದ್ದೇಶಕ್ಕಾಗಿ, ಸಮಾಜದ ಯುವ ಪೀಳಿಗೆಯ ಭವಿಷ್ಯಕ್ಕಾಗಿ ನಾವೆಲ್ಲರೂ ಒಗ್ಗೂಡಿ ಪಕ್ಷಾತೀತವಾಗಿ ಯಾರು ಯಾವ ಪಕ್ಷದಲ್ಲಿದ್ದಾರೆ ಅವರು ಅಲ್ಲೇ ಇದ್ದು ಬೆಳವಣಿಗೆ ಹೊಂದಬಹುದು. ಆದರೆ ಸಮಾಜದ ವೇದಿಕೆಯಲ್ಲಿದ್ದಾಗ ಪಕ್ಷಗಳನ್ನ ತ್ಯಜಿಸಿ ಇಲ್ಲಿ ಸಾಮಾಜಿಕ ಸಮಾನತಾ ವೇದಿಕೆಯಲ್ಲಿ ಅವರೆಲ್ಲ ಕೂಡಬೇಕನ್ನೋದು ನಮ್ಮ ಒಂದು ಆಶಯ ಆಗಿದೆ, ನಮ್ಮ ಚಿಂತನೆ ಆಗಿದೆ. ಹಾಗಾಗಿ ಇವತ್ತಿನ ಒಂದು ಚಿಂತನ ಮಂಥನ ಸಭೆ ಮುಂದೆ ಬರುವ ದಿವಸದಲ್ಲಿ ಒಂದು ಸಾಮಾಜಿಕ ಸದೃಢ ಸಂಘಟನೆ, ಏಕ ಉದ್ದೇಶದ ಈಡೇರಿಕೆಗಾಗಿ ನಿರಂತರ ಪ್ರಯತ್ನ, ಮತ್ತು ಗುರಿ ಮುಟ್ಟುವವರೆಗೆ ಎಲ್ಲಿ ನಿಲ್ಲದಂತೆ ಒಂದೇ ಉದ್ದೇಶಕ್ಕಾಗಿ ಒಂದು ನಾಯಕತ್ವದಲ್ಲಿ, ಸಾಮೂಹಿಕ ನಾಯಕತ್ವದಲ್ಲಿ ನಾವು ಮುಂದಡಿ ಇಡ್ತಾ ಇದ್ದೀವಿ. ಆ ಮತ್ತೆ ಇದಕ್ಕೆ ಎಲ್ಲರೂ ಕೂಡ ಸಹಕಾರ ಕೊಡಬೇಕು. ಮತ್ತು ಇದು ನಿರಂತರವಾಗಿ ಇದು ಮುಂದೆ ಹೋಗೋದಿದೆ, ಎಲ್ಲಿ ಕೂಡ ನಾವಿದನ್ನ ನಿಲ್ಲಕ್ಕೆ ನಾವು ಬಿಡೋದಿಲ್ಲ. ಮುಂದೆ ಇದನ್ನ ನಾವು ಇದನ್ನ ಸಾಧಿಸ್ಬೇಕನ್ನೋದಕ್ಕೆ ಈ ತಾಲೂಕಾ ಮಟ್ಟದಲ್ಲಿ ಈ ತಾಲೂಕಾ ಘಟಕಗಳನ್ನ ಮಾಡಿ, ತಾಲೂಕಾ ಘಟ್ಟದಲ್ಲಿ ಪಂಚಾಯಿತಿ ಮಟ್ಟದಲ್ಲಿ ಇದನ್ನ ನಾವು ಸಂಘಟನೆ ಮಾಡಬೇಕು, ನಗರದಲ್ಲಿ ವಾರ್ಡ್ ಮಟ್ಟದಲ್ಲಿ ಇದನ್ನು ಸಂಘಟನೆ ಮಾಡಬೇಕು. ಅದಕ್ಕೆ ಒಂದೇ ಉದ್ದೇಶಕ್ಕಾಗಿ ಒಂದು ಶಕ್ತಿಯಾಗಿ ಒಂದು ಉದ್ದೇಶವನ್ನು ಈಡೇರಿಸಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡಬೇಕಂತ ಹೇಳಿ ಸಮಾಜದಲ್ಲಿ ನಾವು ಮನವಿಯನ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ಮಾಳಿಗೆಯವರು ಹೇಳ್ದಂಗೆ ಇತಿಹಾಸ ಶ್ರೀಮಂತವಾಗಿದ್ರು. ನಾವು ಹಿಂದೆನೆ ಜಗಜೀವನ್ ರಾಮ್ ಅವರಿದ್ದಾಗಲೇ ಆ ನೆಹರು ಆಡಳಿತದಲ್ಲಿಯೇ ಉಪ ಪ್ರಧಾನ ಮಂತ್ರಿ ಆದವರು ಜಗಜೀವನ್ ರಾಮ್ ಅವರು. ಸ್ಥಿತಿ ಹೆಂಗ್ ಬಂದಿದೆ ಅಂದ್ರೆ ಒಂದ್ ಟಿಕೆಟ್ ಬೇಡಾಕ ನಾವು ದೈನ್ಯ ಸ್ಥಿತಿ ಪಡ್ತಾ ಇದೀವಿ. ಒಂದು ಸಂದರ್ಭದಲ್ಲಿ ನೆಹರು ಮತ್ತು ಇಂದಿರಾ ಗಾಂಧಿ ಆಡಳಿತದಲ್ಲಿ ತಮಗೆ ಕೊಟ್ಟಂತ ಎಲ್ಲಾ ಇಲಾಖೆಗಳನ್ನು ಸಮರ್ಥವಾಗಿ ನಿಭಾಯಿಸಿದಂತ ಜಗಜೀವನ್ ರಾಮ್ ಅವರ ಕಾಲಘಟ್ಟದಲ್ಲಿ ಉಪ ಪ್ರಧಾನ ಪ್ರಧಾನಮಂತ್ರಿ ಆಗಬೇಕಿತ್ತು. ಈ ಕಾಂಗ್ರೆಸ್ಸಿನ ಒಂದು ಅಸಹಕಾರದಿಂದ ಅವರು ಮಗನ್ನ ಕಳ್ಕೊಂಡಿದ್ರು. ಅದೇ ವರ್ಷ ಅದೇ ವರ್ಷ ಪ್ರಧಾನಮಂತ್ರಿ ಆಗೋ ಯೋಗ ಬಂದಾಗ ಕೂಡ ಆ ಪಟ್ಟಿ ಸಿದ್ಧ ಮಾಡುವಾಗ ಅವರ ಹೆಸರನ್ನ ಬಿಟ್ಟು ಉಳಿದವರ ಹೆಸರನ್ನ ಮೊರಾರ್ಜಿ ದೇಸಾಯಿ ಇತ್ಯಾದಿ ಹೆಸರುಗಳನ್ನ ಪಟ್ಟಿ ಮಾಡ್ಕೊಂಡು ಬಂದು ತೋರಿಸಿದಾಗ ಒಂದು ಮಗನ ಕಳ್ಕೊಂಡ ಆಘಾತ, ಎರಡನೇದು ಆ ರೀತಿ ರಾಜಕೀಯ ಅನ್ಯಾಯ ಆಗಿದ್ದಕ್ಕೆ ಎರಡು ಅವರು ಮನಸ್ತಾಪಗೊಂಡು ಬಹಳ ದಿವಸ ಅವರು ಮುಂದೆ ಬದುಕಲಿಲ್ಲ. ಹಾಗಾಗಿ ರಾಜಕೀಯ ಕ್ಷಿತಿಜದಲ್ಲಿ ಪ್ರಧಾನಮಂತ್ರಿ ಮಟ್ಟಕ್ಕೆ ಹೋದಂತ ಈ ಸಮಾಜ ಧಾರ್ಮಿಕ ಮತ್ತು ಗುರು ಪರಂಪರೆಯಲ್ಲಿ ನಮ್ಮಪ್ಪ ಮಾದಾರ ಚೆನ್ನಯ್ಯ ಬಸವಣ್ಣವರಿಂದ, ಬಸವಣ್ಣವರು ಅಂದ್ರೆ ಅಂತ ತಾಯಿತನದ ಪ್ರೀತಿ, ಸ ಇದು ಸಮ ಸಮಾಜವನ್ನು ಕಟ್ತಕ್ಕಂಥ ಮತ್ತೊಬ್ಬರನ್ನ ನಾವು ನೋಡ್ಲಿಲ್ಲ, ಬರೇ ಮಾತಾಡ್ಲಿಲ್ಲ, ಮಾಡಿ ತೋರಿಸಿದ್ರು ಅವರು. ಮಧುರಸ ಮತ್ತು ಮಾದಾಲಾಂಬಿಕೆ ಒಂದು ಅರ್ಜನ ವರನಿಗೆ ಮತ್ತು ಬ್ರಾಹ್ಮಣ ವಧುವಿಗೆ ಮದುವೆ ಮಾಡಿಸ್ ತೋರಿಸಿದಂತ ಪುಣ್ಯಾತ್ಮ ಬಸವಣ್ಣವರ ಕಡೆಯಿಂದ ನಮ್ಮಪ್ಪ ಅಂತ ಏನು ಅನ್ಸ್ಕೊಂಡಾರೆ ಈ ಮಾದಾರ ಚೆನ್ನಯ್ಯ ಪರಂಪರೆ ಇದ್ದಂತ ನಮ್ದು. ಇವರಿಗೆ ಸಂಸ್ಕಾರದ ಕೊರತೆ ಇರೋದ್ರಿಂದ ಆ ಮಾದಾರ ಚೆನ್ನಯ್ಯನ ವಿಚಾರಗಳನ್ನ ನಾವು ಗ್ರಾಮ ಮಟ್ಟದಲ್ಲಿ ಅದು ತಿಳಿ ಹೇಳ್ತಾ ಮತ್ತು ಧಾರ್ಮಿಕ, ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಮತ್ತು ಸಾಂಸ್ಕೃತಿಕ ಈ ಎಲ್ಲ ರಂಗಗಳಲ್ಲಿ ಅಭಿವೃದ್ಧಿ ಹೊಂದಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿದೆ. ಅದಕ್ಕಾಗಿ ನಾವು ಮುಂದೆ ಬರ್ತಕ್ಕಂಥ ದಿವಸದಲ್ಲಿ ಇದನ್ನ ಈ ಗುರಿ ಮುಟ್ಲಿಕ್ಕೆ ಎಲ್ಲರ ಸಹಕಾರವನ್ನ ನಾವು ಕೇಳ್ತಾ ಇದ್ದೀವಿ. ಈ ಗ್ರಾಮದಲ್ಲಿ ನಿಗದಿ ಗ್ರಾಮದಲ್ಲಿ ನಮ್ಮ ಈ ಒಂದು ವೇದಿಕೆ ಇದಕ್ಕೆ ಚಾಲನೆ ಕೊಡೋದಿದೆ. ಹಾಗಾಗಿ ಮತ್ತೆ ಪ್ರಸ್ತುತ ಸರ್ಕಾರಗಳು ಎಲ್ಲ ಸರ್ಕಾರಗಳಲ್ಲಿ ಈ ಸಮುದಾಯಕ್ಕೆ ಏನು ಗೊತ್ತಿಲ್ಲ, ಈ ಒಂದು ರಾಜಕೀಯ ಪ್ರಾತಿನಿಧ್ಯ ಕೊಡುವಲ್ಲಿ ಆ ಪಕ್ಷಗಳು ವಿಫಲ ಆಗ್ತಿದ್ದವು ಅಥವಾ ಈ ಸಮುದಾಯದ ನಾಯಕರು ವಿಫಲ ವಿಫಲ ಆಗ್ತಿದ್ದಾರೋ ಅರ್ಥ ಆಗ್ತಾ ಇಲ್ಲ. ಈಗ ಈ ರಚನೆಗೊಂಡಂತ ನಿಗಮ ಮಂಡಳಿಯಲ್ಲಿ ಸಮಾಜಕ್ಕೆ ಅಧ್ಯಕ್ಷ ಮತ್ತು ರಾಜ್ಯ ಮಟ್ಟದ ಒಂದು ಸದಸ್ಯತ್ವವನ್ನ ಪ್ರಾತಿನಿಧ್ಯ ನೀಡಬೇಕು. ಮುಂಬರ್ತಕ್ಕಂಥ ಈ ರಾ ಚುನಾವಣೆಯಲ್ಲಿ ಈ ಸಮಾಜವನ್ನ ಕಡೆಗಣಿಸಬಾರದು, ಇದನ್ನ ಪರಿಗಣಿಸಬೇಕು. ಮತ್ತು ಮತದಾರರು ಜಾಗೃತ ಆಗಿದ್ದಾರೆ. ಹಿಂದೆ ಇದ್ದಂತ ಚುನಾವಣೆ ಮ ಜಾಗೃತಿಯಿಂದ ಮತದಾನ ಮಾಡಬೇಕು ಅನ್ನೋದು ಈ ಸಮಾಜದ ಒಂದು ಹೇಳಿಕೆಯಾಗಿದೆ. ಈ ವಿಫಲತೆಗಳನ್ನೆಲ್ಲ ನೋಡಿ ಈ ಸಮಾಜಕ್ಕೆ ಪೆಟ್ಟು ಬಿದ್ದಿದ್ ನೋಡಿ ರಾಜಕೀಯವಾಗಿ ಕೂಡ ಸಮಾಜ ಈಗ ಜಾಗೃತ ಆಗಿದೆ, ಮೊದಲಿನ ತರ ಇಲ್ಲ. ಅದಕ್ಕೆ ನಾನು ವಿನಂತಿ ಮಾಡೋದು ಏನಂದ್ರೆ, ಎಲ್ಲಾ ಪಕ್ಷಗಳು ಈ ಸಮಾಜವನ್ನ ಕಡೆಗಣಿಸಬಾರದು. ಎಲ್ಲೆಲ್ಲಿ ಕಡೆಗಣಿಸಿದರೆ, ಉದಾಹರಣೆಗೆ ತೆಲಂಗಾಣದಲ್ಲಿ ಕೆ ಸಿ ಆರ್ ಸರ್ಕಾರ ಇತ್ತು. ಈ ಸಮಾವೇಶ ಆಗೋದಕ್ಕಿಂತ ಮುಂಚೆ ಸಿಕಂದ್ರಾಬಾದ್ನಲ್ಲಿ ಈ ಮಾದಿಗ ಈ ವಿರಾಟ ಸ್ವರೂಪ ಏನು ಆಗೋದಕ್ಕಿಂತ ಮುಂಚೆ ಕೆ ಸಿ ಆರ್ ಸರ್ಕಾರ ಇತ್ತು, ಚುನಾವಣೆ ಕೂಡ ಘೋಷಣೆ ಆಗಿತ್ತು. ಇವತ್ತು ಆ ಸಮುದಾಯ ಕೆ ಸಿ ಆರ್ ಅನ್ನ ತ್ಯಜಿಸಿ ಅಲ್ಲಿ ಮಂತ್ರಿಮಂಡಲದಲ್ಲಿ ಒಬ್ಬರಿಗೂ ಮಂತ್ರಿ ಸ್ಥಾನ ಕೊಡ್ಲಿಲ್ಲ ಏಕೈಕ ಕಾರಣದಿಂದ ಕಾಯ್ದು ಕಾಯ್ದು ಎರಡು ಅವಧಿ ನೋಡಿದ್ರು. ಕೆ ಸಿ ಆರ್ ಸರ್ಕಾರ ರಚನೆ ಆದ ಮೇಲೆ ಎರಡು ಅವಧಿಗೂ ಮಂತ್ರಿ ಸ್ಥಾನ ಕೊಡದ ಕಾರಣ ಮಂದಕೃಷ್ಣ ಅವರು ಒಂದು ಹೆಜ್ಜೆಯನ್ನ ಈಚೆ ಇಟ್ಟಿದ್ರಿಂದ, ಅಲ್ಲಿ ಬಿಜೆಪಿಗೆ ಸಪೋರ್ಟ್ ಮಾಡಿದ್ರಿಂದ ಬಿಜೆಪಿ ಅಧಿಕಾರಕ್ಕೆ ಬರ್ಲಿಲ್ಲ ಅಂದ್ರೂ ಒಂಬತ್ತು ಸ್ಥಾನಗಳನ್ನ ಗಳಿಸಿದೆ. ಅಲ್ಲಿ ಅಕೌಂಟೇ ಇರ್ಲಿಲ್ಲ ಬಿಜೆಪಿದು, ಅಲ್ಲಿ ಅಕೌಂಟೇ ಇರ್ಲಿಲ್ಲ. ಒಂಬತ್ತು ಸ್ಥಾನಗಳನ್ನ ಗೆಲ್ಲೋದ್ರ ಮುಖಾಂತರ ಆಡಳಿತಾರೂಢ ಕೆ ಸಿ ಆರ್ ಪಕ್ಷವನ್ನ ಸೋಲ್ಸೋದ್ರ ಜೊತೆಗೆ ಕಾಂಗ್ರೆಸ್ ಇವತ್ತು ಅಧಿಕಾರಕ್ಕೆ ಬಂದಿದೆ. ಕಾಂಗ್ರೆಸ್ ಏನು ಸಾಧನೆ ಮಾಡಿ ಬಂದಿಲ್ಲ ಅಲ್ಲಿ. ಇವತ್ತು ಮಾದಿಗ ಸಮಾಜದ ಓಟುಗಳು ಒಂದತ್ರ ಸರ್ದಿದ್ರಿಂದ ಕಾಂಗ್ರೆಸ್ ಅದಕ್ಕೆ ಲಾಭ ಆಗಿದೆ. ಇದನ್ನ ಅರ್ಥ ಮಾಡ್ಕೋಬೇಕು. ಹಿಂದೆ ಚಂದ್ರಬಾಬು ನಾಯ್ಡು ಸರ್ಕಾರ ಇದ್ದಾಗ ಕೂಡ ಅಲ್ಲಿ ವರ್ಗೀಕರಣದ ಬೇಡಿಕೆ ನಮ್ಮ ಮಂದಕೃಷ್ಣ ಅವರು ಇಟ್ಟಿದ್ರು. ಹೈದರಾಬಾದಿನಲ್ಲಿ ಹತ್ತು ಲಕ್ಷಕ್ಕಿಂತ ಅಧಿಕ ಜನ ಸಮಾವೇಶ ಮಾಡಿದಾಗ ಅವತ್ತು ಪರಿಸ್ಥಿತಿ ಏನಾಯ್ತು? ಪತ್ರಿಕಾ ಮಾಧ್ಯಮಗಳು ಬರೆದು ಮಾದಿಗ ಸಮಾಜ ಯಾವ ಕಡೆಗೆ ಹೆಜ್ಜೆ ಇಡ್ತದೋ, ಯಾವ ತೀರ್ಮಾನ ತಗೊಂತಾರೋ ಆ ಸರ್ಕಾರ ಇಲ್ಲಿ ಬರ್ತೈತೆ ಅಂತ ಚಂದ್ರಬಾಬು ನಾಯ್ಡು ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಟ್ಟಿತ್ತು. ಇವತ್ತು ಚಂದ್ರಬಾಬು ಸರ್ಕಾರ ಇದ್ದಾಗ ಈ ಸಮುದಾಯಕ್ಕೆ ಈ ಸಾಮಾಜಿಕ ಬೇಡಿಕೆಯನ್ನ ಅವರು ಆರ್ಡಿನೆನ್ಸ್ ಮಾಡಿದ್ರು ಅಷ್ಟೇ ಆ ಸರ್ಕಾರದಿಂದ, ಅದು ಮುಂದಕ್ಕೆ ಪಾರ್ಲಿಮೆಂಟಿಗೆ ಹೋಗ್ಲಿಲ್ಲ. ಆ ಕಾರಣದಿಂದ ಅದು ಅವತ್ತು ಬೇಡಿಕೆ ಬಿದ್ದೋಯ್ತು. ಇವತ್ತು ಚಂದ್ರಬಾಬು ಸರ್ಕಾರ, ನಾಯ್ಡು ಸರ್ಕಾರ, ತದನಂತರ ಈಗ ಜಗನ್ಮೋಹನ್ ಅವರ ಸರ್ಕಾರ, ಈಗ ಕೆ ಸಿ ಆರ್ ಸರ್ಕಾರ. ಮೊನ್ನೆ ನಡೆದಂತ ಚುನಾವಣೆಯಲ್ಲಿ ಸ್ಪಷ್ಟವಾಗಿ ಒಂದು ಸಂದೇಶ ಏನಂದ್ರೆ, ಮಾದಿಗ ಸಮಾಜ ಕೆ ಸಿ ಆರ್ ಪಕ್ಷಕ್ಕೆ ಬೆಂಬಲ ಕೊಡದ ಕಾರಣದಿಂದ ಆ ಸರ್ಕಾರ ಇವತ್ತು ಬಿದ್ದೋಗಿದೆ. ಕರ್ನಾಟಕದಲ್ಲಿ ಹಿಂದೆ ಸಿದ್ದರಾಮಯ್ಯನವರ ಅವಧಿನಲ್ಲಿ ನೆಹರು ಮೈದಾನದಲ್ಲಿ ನಡೆದಂತ ಒಂದು ಸಮಾವೇಶದಲ್ಲಿ ಅವರು ಮಾತು ಕೊಟ್ಟು ಅವತ್ತು ಈ ಬೇಡಿಕೆಯನ್ನ ಈಡೇರಿಸಿದ್ರೆ ಇವತ್ತು ಆರಾಧ್ಯ ದೈವ ಹಾಕ್ತಿದ್ರು ಸಿದ್ದರಾಮಯ್ಯ ಅವರು. ಅಂತ ಒಂದು ಅವಕಾಶವನ್ನು ಕಳ್ಕೊಂಡ್ರು. ಅದರ ನಂತರ ಸರ್ಕಾರ ಅಲ್ಲೇ ಬಿದ್ದೋಯ್ತು. ಮತ್ತೆ ಬಿಜೆಪಿಯಲ್ಲಿ ಕೂಡ ಇವರು ಕೇಂದ್ರ ಮತ್ತು ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ಕೂಡ ಇವರು ಇದನ್ನ ಉದ್ದೇಶ ಈಡೇರಿಸಲಿಲ್ಲ ಮತ್ತು ಪ್ರಾತಿನಿಧ್ಯ ಸರಿಯಾಗಿ ಕೊಡದ ಕಾರಣದಿಂದ ಇಲ್ಲಿ ಕೂಡ ಕರ್ನಾಟಕದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದಿಲ್ಲ. ಇದು ಬಹಳ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೋಬೇಕು. ಹಾಗಾಗಿ ಇವತ್ತು ನಮ್ಮ ಒಂದು ವಿನಂತಿ ಇಷ್ಟೇ, ಈ ಶೋಷಿತ ಮತ್ತು ಪ್ರಾಮಾಣಿಕವಾಗಿರ್ತಕ್ಕಂಥ ಗ್ರಾಮಾಂತರದಲ್ಲಿ ಈ ಹೊಲ ಗದ್ದೆಗಳನ್ನ ಮಾಡ್ತಾರೆ. ಇದು ನಿಮ್ಮ ಅವ್ರು ಕೂಲಿ ಕೆಲಸ ಮಾಡ್ತಾರೆ. ಇದು ಯಾರ್ದು ಹೊಲ ಅಂದ್ರೆ ನಮ್ಮ ಅಪ್ಪಂದು, ಇದು ನನ್ನ ಹೊಲ ಅಂತ. ಅಷ್ಟು ಒಂದು ವಿನೀತ ಭಾವನೆ ಇದೆ ಈ ಸಮಾಜಕ್ಕೆ. ಇದನ್ನ ಅರ್ಥ ಮಾಡಿಕೊಂಡು ಮುಂದೆ ಬರೋ ದಿವಸದಲ್ಲಿ ಸೂಕ್ತ ಪ್ರಾತಿನಿಧ್ಯವನ್ನು, ರಾಜಕೀಯ ಪ್ರಾತಿನಿಧ್ಯವನ್ನು ಕೊಡಬೇಕು. ಇವರು ಎಲ್ಲಾ ರಂಗದಲ್ಲಿ ಮುಂದೆ ಬರಲಿಕ್ಕೆ ಸಹಕಾರ ನೀಡಬೇಕಂತ ಹೇಳಿ ಸರ್ವ ಪಕ್ಷಗಳಲ್ಲಿ ಯಾರು ಎತ್ಕೊಂಡವ್ರು ಕೂಸಾಗ್ತದೆ. ಮುಂದೆ ಮುಂದೆ ಬರ್ತಕ್ಕಂಥ lokasabha ಚುನಾವಣೆಯಲ್ಲಿ ಇದು ಯಾರು ಸಾಮಾಜಿಕ ನ್ಯಾಯ ಕೊಡ್ತಾರೆ ಸ್ಪಷ್ಟವಾಗಿ ಆ ಸರ್ಕಾರ ಬರ್ತದೆ. ಮೋದಿ ಸಾಹೇಬರು ಇವತ್ತು ಒಂದು ಪರೀಕ್ಷೆಯಲ್ಲಿದ್ದಾರೆ. ಇದನ್ನೇನಾದ್ರೂ ಈ ವರ್ಗೀಕರಣಕ್ಕೆ ಒತ್ತು ಕೊಡೋದ್ರಿಂದ ದಕ್ಷಿಣ ಭಾರತದಲ್ಲಿಯೇ ನಮ್ಮ ಮಂದಕೃಷ್ಣ ಅವರು ಹೇಳಿದ್ದಾರೆ, not only Telangana, ಅಣ್ಣ ಅಣ್ಣ ಅಂತ ಸಂಬೋಧನೆ ಮಾಡ್ಯಾರ ಅವ್ರಿಗೆ, ಅಣ್ಣ ಅಣ್ಣ ಅಂತ ಹೇಳ್ಯಾರ. ಇದು ತೆಲಂಗಾಣ ಮಾತ್ರ ಅಲ್ಲ, ದಕ್ಷಿಣ ಭಾರತದ ಎಲ್ಲಿ ನಿಮ್ಮ ಹೆಜ್ಜೆಗಳಿಲ್ಲ, ಎಲ್ಲಿ ನಿಮ್ಮ ಗುರುತಿಲ್ಲ, ಎಲ್ಲಿ ನಿಮ್ಮ ಅಕೌಂಟ್ ಇಲ್ಲ, ಈ ವರ್ಗೀಕರಣ ಘೋಷಣೆ ಮಾಡೋದ್ರಿಂದ, ಸರ್ಕಾರ ಒಪ್ಪಿ ಮಾಡೋದ್ರಿಂದ ದಕ್ಷಿಣ ಭಾರತ ಅರ್ಥಾತ್ ತಮಿಳುನಾಡು, ಕೇರಳ, ಆಂಧ್ರ, ತೆಲಂಗಾಣ, ಕರ್ನಾಟಕ, ಗೋವಾ, ಮಹಾರಾಷ್ಟ್ರ ಇಷ್ಟು ರಾಜ್ಯದಲ್ಲಿ ನೀವು ದೊಡ್ಡ ಪ್ರಮಾಣದಲ್ಲಿ ಮತಗಳನ್ನ ಗಳಿಸ್ತೀರಿ ಅಂತ ಹೇಳಿದ್ದಾರೆ. ಈ ಎಚ್ಚರಿಕೆ ಮಾತನ್ನ ಅವರು ಬಹಳ ಜವಾಬ್ದಾರಿಯನ್ನ ತಗೊಂಡಿದ್ದಾರೆ. ನಾವು ಕೂಡ ಆಶಾಭಾವನೆ ಇಟ್ಟಿದ್ದೀವಿ ಈ ಚುನಾವಣೆ ಒಳಗಾಗಿ ಅದು ಮಾಡಬಹುದು ಅಂತ ಹೇಳಿ. ಹಾಗಾಗಿ ಆ ರೀತಿ ಮಾಡಿದ್ರೆ ಅದರ ಹಿನ್ನೆಲೆಯಲ್ಲೇ ನಾವು ಕಾರ್ಯಕ್ರಮ ನೆಹರು ಮೈದಾನದಲ್ಲಿ ಮಾಡೋರಿದ್ದೀವಿ. ಏನ್ ಸರ್, ಅದರ ಹಿನ್ನೆಲೆಯಲ್ಲಿ ಅಭಿನಂದನಾ ರೂಪದಲ್ಲಿ ಅದು ಹೈದರಾಬಾದ್ ಆಗ್ಬೋದು, ಕರ್ನಾಟಕ ಆಗ್ಬೋದು, ದೊಡ್ಡ ಪ್ರಮಾಣದಲ್ಲಿ ಅವರಿಗೆ ಅಭಿನಂದನಾ ಕಾರ್ಯಕ್ರಮ ನಾವು ಮಾಡೋರಿದ್ದೀವಿ. ಅದಕ್ಕೆ ಆ ಬಾಲ್ ಅವ್ರ ಹತ್ರ ಇದೆ, ಅವ್ರ ತೀರ್ಮಾನ ಏನ್ ತಗೊಂತಾರೆ ಕಾಯ್ದು ನೋಡ್ಬೇಕಾಗಿದೆ.
ಅವನ ಹಿಂದಿನ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಸಾಹೇಬರು ಮುಖ್ಯಮಂತ್ರಿ ಇದ್ದ ಅವಧಿಯಲ್ಲಿ ಈ ಸಮುದಾಯಕ್ಕೆ ಕಲಘಟಗಿ ತಾಲೂಕಿನಲ್ಲಿ ಅದು ಶೈಕ್ಷಣಿಕ ವಸತಿ ಶಾಲೆ, ಚರ್ಮ ಕೈಗಾರಿಕಾ ಟ್ರೈನಿಂಗ್ ಸೆಂಟರು ಇವೆಲ್ಲ ವಿವಿಧ ಸಂಸ್ಕೃತ ಕಾರ್ಯಕ್ರಮಗಳು ಎಂಬತ್ತೊಂದು ಎಕರೆ ಇಪ್ಪತ್ತ್ಮೂರು ಗುಂಟೆ ಜಮೀನನ್ನು ಮಂಜೂರಿ ಮಾಡಿದ್ದಾರೆ. ಎಂಬತ್ತೊಂದು ಎಕರೆ ಇಪ್ಪತ್ತ್ಮೂರು ಗುಂಟೆ ಏನು ಜಮೀನು ಮಾಡಿದಾರ, ಆ ಜಾಗದ ಅಡಿಗಲ್ಲು ಹಾಕಾಕ ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವ್ರನ್ನ ಕರ್ಕೊಂಡು ಬರ್ಬೇಕು ಅಂತ ಒಂದು ಚಿಂತನೆ ಮಂಥನೆ ನಡೆದಿದೆ. ಅದೇ ಜಾಗಕ್ಕೆ ಅಲ್ಲೇ ಲಕ್ಷ ಉಪಲಕ್ಷ ಜನ ಕೂಡಿಸುವಂಥ ಸಂದರ್ಭನೂ ಬರ್ಬೋದು. ಎಂಬತ್ತೊಂದು ಎಕರೆ ಇಪ್ಪತ್ತ್ಮೂರು ಗುಂಟೆ ಜಮೀನು ಕಲಘಟಗಿ ತಾಲೂಕು ಚಳಮಟ್ಟಿ ಗ್ರಾಮದಲ್ಲಿ ಕೊಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇದನ್ನು ನಾವು ಮಾಜಿ ಶಾಸಕರು ಹೇಳ್ದಂಗೆ ಇದನ್ನು ಗ್ರಾಮ ಮಟ್ಟದಿಂದ ಹಿಡಿದು ತಾಲೂಕು ಮಟ್ಟ, ಜಿಲ್ಲಾ ಮಟ್ಟದಿಂದ ಮಾಡಿ ಒಂದು ಕಡೆ ಸಮಾವೇಶವನ್ನು ಮಾಡಿ ಒಂದು ಕ ಒಂದು ತೆರೆ ಎಳಿತೀವಿ. ಮಾದರದ ಗತ್ತು ಮಾದೇವಗ ಸಿಕ್ಕಿಲ್ಲ ಅನ್ನಂಗ ಯಾವ ಗತ್ತಿನ್ಯಾಗ ಬಾರಿಸ್ತೀರ ಏನೋ, ಅದು ಪಾರ್ಲಿಮೆಂಟ್ನಾಗ ಯಾರಿಗೆ ಲಾಭ ಆಕತೆ, ಯಾರು ಲಕ್ಷಣ ಆಕತೆ, ಯಾ ಈ ಸಮುದಾಯಕ್ಕೆ ಯಾರು ಹತ್ತಿರವಾಗಿ ಆಶೀರ್ವಾದ ಮಾಡಕ್ಕೆ ಬರ್ತಾರ, ನಾವು ಅವ್ರಿಗೆ ಆಶೀರ್ವಾದ ಮಾಡ್ಬೇಕಂತ ಪಕ್ಷಾತೀತವಾಗಿ ನಾವು ಇವತ್ತು ಈ ಮೀಟಿಂಗನ್ನು ಕರೆದಿದ್ದೀವಿ. ಇದು ಚಿಂತನೆ ನಡೀತಿದೆ, ಇದು ಚಿಂತನ ಮಂಥನ ನಡೀತಾ ಇದೆ. ತಾವೆಲ್ಲ ಬುದ್ಧಿಜೀವಿಗಳು ಈ ಎಲ್ಲ ಈ ಸಮುದಾಯವನ್ನು ಹೆಚ್ಚಿನ ಒಂದು ಲೀಡ್ ಮಾಡಿ.
ಯಾಕೆ ಈ ಈ ವಿಷಯದೊಳಗ ಮೋದಿನ ಟಾರ್ಗೆಟ್ ಮಾಡ್ಕೊಂತ ಇದ್ದೀರಿ? ಯಾಕೆ ಆ, ಕಾಂಗ್ರೆಸ್ ಪಾರ್ಟಿ ಬಗ್ಗೆ ಇದು ಮಾತಾಡ್ತಾ ಇಲ್ಲ ಯಾರು?
ಇಲ್ಲ, ಆ ತರ ಏನಿಲ್ಲ ಸರ್.
ಹ್ಮ್ ಹಾ ಹ್ಮ್.
ಮೋದಿ ಅವ್ರನ್ನ ಯಾಕೆ ಗುರಿಯಾಗಿ ಇರಿಸ್ಕೊಂಡಿವಂದ್ರೆ ಈ ಜವಾಬ್ದಾರಿಯನ್ನ ಹೊತ್ತಿದ್ದಾರೆ ಇವರು. ಈ ಜವಾಬ್ದಾರಿಯನ್ನ ಮೋದಿ ಸಾಹೇಬರು, ಮಾಜಿ ಈಗ ಪ್ರೆಸೆಂಟ್ ಇರ್ತಕ್ಕಂಥ ಪ್ರಸ್ತುತ ಪ್ರಧಾನಮಂತ್ರಿಗಳು, ಇದನ್ನ ಮಾಡಿಕೊಡ್ತೀನಿ ನಾನು, ಇದು ಸಾಮಾಜಿಕ ಬೇಡಿಕೆ ನ್ಯಾಯಸಮ್ಮತ ಇದೆ ಅನ್ನೋ ಒಂದು ಜವಾಬ್ದಾರಿಯನ್ನು ಅವರು ಹೊತ್ಕೊಂಡು ಏಳು ಜನ ನ್ಯಾಯಾಧೀಶರನ್ನು ಕೂಡ ಅವರೇ ನೇಮಕ ಮಾಡಿದ್ದಾರೆ. ಅಂದ್ರೆ ಇದು ಕೋರ್ಟಿನಲ್ಲಿ ಇರೋದ್ರಿಂದ ನಾನು ಪ್ರಧಾನಮಂತ್ರಿಯಾಗಿ ವಾಗ್ದಾನ ಮಾಡಕ್ ಬರಲ್ಲ, ಆ ಕೋರ್ಟ್ ಮುಖಾಂತರನ ಇದನ್ನ ಸರಿ ಮಾಡಕ ಪ್ರಯತ್ನ ಮಾಡ್ತೀವಿ ಅಂತ ಅವರು ವಾಗ್ದಾನ ಮಾಡಿದ್ರಿಂದ ಈಗ ಈ ಸಂದರ್ಭದಲ್ಲಿ ಅವ್ರನ್ನ ನಾವು ಅವ್ರ ಹೆಸರು ಹೇಳ್ಬೇಕಾಗ್ತದೆ.
ಸರ, ಕರ್ನಾಟಕ ರಾಜ್ಯದಲ್ಲಿ ಈ ಸ- ನಾವು ಸೆನ್ಸಸ್ ಮಾಡಿಲ್ಲ, ಇವತ್ತು ಸರ್ಕಾರನ ಸೆನ್ಸಸ್ ಮಾಡಿದೆ. ಬಹುಸಂಖ್ಯಾತರಿರ್ತಕ್ಕಂಥ ಮಾದಿಗ ಸಮಾಜ ಇವತ್ತ ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಇವತ್ತ ಏನೈತಿ ಈ ಸಮಾಜ ಆ, ಹಿಂದೆ ಬಿದ್ದುಬಿಟ್ಟ ಸರ್. ಇವತ್ತು ಈ ಸಮಾಜ ಹಿಂದೆ ಬೀಳಲಿಕ್ಕೆ ನಮ್ಮ ಹಲವಾರು ನಾಯಕರು ಈಗಾಗಲೇ ಪ್ರಸ್ತುತ ಮಾತಾಡಿದ್ದಾರೆ. ನಾವೇನೈತಲ್ಲ ಮುಂಬರುವ ದಿನಗಳಲ್ಲಿ ಇವತ್ತು ಈ ಸಮಾಜಕ್ಕೆ ಆರ್ಥಿಕ ಸಹಾಯನ ಆಗಬೇಕು, ಸಾಮಾಜಿಕ ಆ, ಸ್ಥಾನಮಾನವನ್ನು ಕೊಡಬೇಕು ಮತ್ತು ರಾಜಕೀಯ ಸ್ಥಾನಮಾನವನ್ನು ಕೊಡ್ಬೇಕು. ಒಂದು ವೇಳೆ ಏನು ಮುಂಚೂಣಿಯಲ್ಲಿ ಬರ್ತಕ್ಕಂಥ ಈ ರಾಜಕೀಯ ಪಕ್ಷಗಳು ಇವತ್ತು ನಮ್ಮ ಕರ್ನಾಟಕ ಘನ ಸರ್ಕಾರ ಇವತ್ತು ಹೆಚ್ಚಿನ ಒಂದು ಮತಗಳನ್ನು ಹಾಕಲಿಕ್ಕೆ ಇವತ್ತು ಮಾದಿಗ ಸಮಾಜಕ್ಕೆ ಕಾರಣ ಐತಿ. ಇವತ್ತು ಸರ್ಕಾರ ಬರಲಿಕ್ಕೆ ಮಾದಿಗ ಸಮಾಜನೇ ಕಾರಣ ಆಗಿದೆ. ಇವತ್ತು ಒಂದು ವೇಳೆ ಇಲ್ಲಿರ್ತಕ್ಕಂಥ ಏನ ನಮ್ಮ ಸಮಾಜದ ನಾಯಕರು ಇವತ್ತು ಮುನಿಯಪ್ಪ ಸಾಹೇಬರಾಗಿರ್ಬೋದು, ತಿಮ್ಮಾಪುರ್ ಸಾಹೇಬರಾಗಿರ್ಬೋದು, ಈ ಸರ್ಕಾರದಲ್ಲಿರ್ತಕ್ಕಂಥ ನಮ್ಮ ಸಮಾಜದ ಮಂತ್ರಿಗಳಿವರು ಎಲ್ಲ ಜಿಲ್ಲೆಯಲ್ಲಿ ಇವತ್ತು ನಾವು ಒಂಬತ್ತು ಜಿಲ್ಲೆಯನ್ನ ಉತ್ತರ ಕರ್ನಾಟಕದ ಒಂಬತ್ತು ಜಿಲ್ಲೆಗಳೇನಿದಾವಲ್ಲ, ಇವತ್ತು ಈ ಭಾಗದಲ್ಲಿ ರಾಜಕೀಯವಾಗಿ ಯಾವ ವ್ಯಕ್ತಿ ನಮ್ಮನ್ನ ಕಾಣಿಸ್ತಾ ಇಲ್ಲ. ಇವತ್ತು ಎಮ್ ಎಲ್ ಎ ಆಗಿರ್ಬೋದು, ಎಮ್ ಎಲ್ ಸಿ ಆಗಿರ್ಬೋದು, ನಿಗಮ ಮಂಡಳಿಗಳಾಗಿರ್ಬೋದು, ಇವತ್ತು ನಮಗೆ ಸ್ಥಾನಮಾನ ಸಿಕ್ಕೇ ಇಲ್ಲ. ಇವತ್ತು ಮೊನ್ನೆ ನಡೆದಕ್ಕಂಥ ನಿಗಮ ಮಂಡಳಿಯಲ್ಲಿ ಮಾದಿಗ ಸಮಾಜಕ್ಕೆ ಯಾರಿಗೂ, ಯಾವ ಶಾಸಕರು ಮಾಜಿ ಶಾಸಕರಿಗೂ ಒಂದು ನಿಗಮ ಮಂಡಳಿಯಲ್ಲಿ ಸ್ಥಾನಮಾನ ಕೊಟ್ಟಿಲ್ಲ. ಅದಕ್ಕ ಈ ಸರ್ಕಾರ ಕಡೆಗಣಿಸಿದ್ದೇ ಆದ್ರ ನಾವು ಧಾರವಾಡ ಜಿಲ್ಲೆಯಲ್ಲಿ ಮಾದಿಗರು ಸಿಡಿದೆದ್ದ ಮಾದಿಗರು ಅಂತೇಳಿ ನೀವು ಬರ್ಲಿಕ್ಕೂ ಅಡ್ಡಿ ಇಲ್ಲ. ಇವತ್ತು ಮಾದಿಗರ ಆಕ್ರೋಶ ಯಾಕೆ ಬರ್ತಾ ಇದೆ ಅಂತಂದ್ರ, ಇವತ್ತು ನಾವು ಇಷ್ಟೆಲ್ಲ ಮತದಾನ ನಾವು ಏನೈತಲ್ಲ ಒಂದು ಪಕ್ಷಕ್ಕೆ ಮಾಡಿದೀವಿ, ಆ ಪಕ್ಷ ನಮ್ಮನ್ನ ನಿರ್ಲಕ್ಷ್ಯ ಮಾಡಿದ್ರ ಮುಂದಿನ ದಿನಮಾನಗಳಲ್ಲಿ ನಾವು ನಿರ್ಲಕ್ಷ್ಯ ಮಾಡ್ತೇವೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact nine double four eight three five nine seven four one, nine double eight six three nine one seven double three. ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.